ಆಂಕರಿಂಗ್ ಮಾಡ್ತಾನೆ ದರ್ಶನ್.
ಓಕೆ.
ಒಳ್ಳೆ ಹುಡುಗ, ಒಳ್ಳೆ ಪ್ರತಿಭೆ ಕೂಡ. ಅವ್ನ್ ಬರ್ಡೇ ವಿಶ್ ಮಾಡಕ್ ಬಂದಿದೀವಿ. Wish happy birthday Darshan.
So Darshan ನಿಮ್ದು ಸ್ವೀಟ್ ಆಗಿರೋಕಂತ ಮೆಮೊರೀಸ್ ಅಂತಿಲ್ಲ ಅಂದ್ರೆ ಏನು?
ಆಕ್ಚುಲಿ ಫಸ್ಟ್ ಟೈಮ್ ನಾನು ದರ್ಶನ್ ಇವತ್ತೇ ಮೀಟ್ ಆಗ್ತಾ ಇರೋದು.
ಓ, ಫಸ್ಟ್ ಟೈಮ್ ಮೀಟ್ ಆಗ್ತಾ ಇದ್ದಾರೆ.
ಫಸ್ಟ್ ಟೈಮ್ ಮೀಟ್ ಆಗ್ತಾ ಇರೋದು. We are the Instagram friends.
Instagram
ನಾನು ಮತ್ತೆ ದರ್ಶನ್.
ಇನ್ಸ್ಟಾಗ್ರಾಮ್ ನಿಂದ ನಿಮ್ಗೆ ಒಂದ್ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ಅನ್ಸುತ್ತೆ.
ಹಾ ಸರ್, ಹಾ ದರ್ಶನ್ ಸಿಕ್ಕಿದಾನೆ ಒಳ್ಳೆ ಶಶಿಧರ್ ಎನ್ ಗೌಡ ಅಂತ.
ನಿಮ್ಮ ಹೆಸರು? ಶಶಿಧರ್.
ದರ್ಶನ್.
ಓಕೆ, ನಿಮ್ದು ಮತ್ತೆ ಲೈಕ್ ದರ್ಶನ್ ಫ್ರೆಂಡ್ಶಿಪ್ ಬಗ್ಗೆ ಏನಾದ್ರು ಹೇಳಿ.
ನಂಗೆ ದರ್ಶನ್ ಅವ್ರು ಫಸ್ಟ್ ಮೀಟ್ ಆಗಿದ್ದು ವಾವ್ ರೀಲ್ಸ್ ಅವಾರ್ಡ್ ಫಂಕ್ಷನ್ ಅಲ್ಲಿ ನಂಗೆ ಅವ್ರು ಫಸ್ಟ್ ಮೀಟ್ ಆಗಿದ್ದು. ಅವಾಗಿಂದ ನನಗೆ ಪರಿಚಯ ಅವರು. ಅವ್ರು ತುಂಬಾ ಒಳ್ಳೆಯವರು, ಲೈಕ್ ಒಳ್ಳೆ ಫ್ರೆಂಡ್, ಒಳ್ಳೆ ಬಾಂಡಿಂಗ್ ಇದೆ. ಆಮೇಲೆ ತುಂಬಾ ಕೇರ್ ಮಾಡ್ತಾರೆ ಅವರು, ತುಂಬಾ ಒಳ್ಳೆಯವರು.
ದರ್ಶನ್ ಅಲ್ಲಿ ಇರೋಕಂತ ಒಂದು ಒಳ್ಳೆ ಗುಣ ಅಂದ್ರೆ ಯಾವ್ದು?
ಅವರು ಹೇಳಿದ್ನಲ್ಲ, ಅದ್ ಹೇಳ್ದಂಗೆ ಕೇರಿಂಗು. ಅದಾದ್ಮೇಲೆ ಎಲ್ಲಾರ್ನು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. Full caring, full of care.
Friends, ಇವಾಗ ದರ್ಶನ್ಗೋಸ್ಕರ ಪುನೀತ್ ಅವ್ರಿಂದ ಒಂದು ಸಾಂಗ್ ಡೆಡಿಕೇಟ್ ಸಾಂಗ್ ಮಾಡಿ ಅವ್ರು.
ಆಕಾಶದಲ್ಲಿ ನೀ ದೀಪವಾದೆ, ಹೊರತಾಗಿ ನಾನು ನಿನಗಾಗಿ ಕಾದೆ, ಈ ಮೌನ ತೀರ ಮಾಧುರ್ಯವಾದೆ, ಹೊರತಾಗಿ ನಾನು ನಿನಗಾಗಿ ಕಾದೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರಿ ಬೇಕಾಗಿದೆ.
ವಾವ್, ತುಂಬಾ ಚೆನ್ನಾಗಿ ಹಾಡಿದಿರಾ. Thank you so much.
Hello, ನಮಸ್ತೆ. ಅಯ್ಯೋ, ಎಷ್ಟ್ ಚೆನ್ನಾಗ್ ಗೋಡೆ. ಏನು? ಅಯ್ಯೋ ಅಯ್ಯೋ, ಮುದ್ದು ಗಗಾಡ್ತಾರ ಅವಳೆ. ನೋಡಿ ಎಷ್ಟ್ ಚೆನ್ನಾಗ್ ಗೋಡೆ. ಅಯ್ಯೋ, ಏನ್ ಓದ್ತಾ ಇದೀಯಾ? ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ತಾ ಇದೀಯಾ? ಇನ್ನೂ ಚಿಕ್ಕ ಹುಡುಗಿ. ಏನೇನ್ ಕಲ್ಸ್ಕೊಡ್ತಾರೆ? ಪಾಠ. ಓಕೆ, ನಾನು ಕ್ವಶನ್ ಕೇಳ. A four, B four, no, ದೊಡ್ಡ ಆಪಲ್. ತ್ರೀ ಫೋರ್, ನೋ, ಚಿಕ್ಕ ಆಪಲ್. ನೋ ನೋ. ಓಕೆ, ಇವಾಗ ದರ್ಶನ್ ಗೋಸ್ಕರ ಏನ್ ಹೇಳ್ತೀಯ? ಅಯ್ಯೋ ದರ್ಶನ್ ನೋಡಪ್ಪ ಹೆಂಗ್ ಆಡ್ತಾಳೆ. ಇವಾಗ ನನ್ಗೋಸ್ಕರ ಆಡು. ಏ- ಅಯ್ಯೋ ತಾತ, ಪ್ಲೀಸ್ ಆಡ್ಕೊಂಡ್ಬಿಟ್ಟು ಬರ್ತೀನಿ ಕಣಮ್ಮ, ಪ್ಲೀಸ್ ಆಡು. ತಾತ ಅನ್ಬೇಡ, ನೋವಾಗುತ್ತೆ. ಬಾಯಿಯಿಂದ ಆಡು ಯಾವ್ದಾದ್ರು ಅಂತ. ನೀನ್ ನನ್ ತಾತ ಅಂತ ಹೇಳಿ ಹೇಳ್ಬಾರ್ದು. ಓಕೆ, ಹೆಂಗ ಅನ್ಬೇಕು? ಏನಂತ ಹೇಳು? ಹೆಂಗ್ ಮ್ಯಾನ್? ಏ ಜಾಲಿ ಜಾಲಿ ನೋಡಿ, ಆಡು ಆಡು. ಓ.
ಏ ಹುಡುಗಿ, ಏ ಹುಡುಗಿ, ಏನು ತಾತ ಚೆನ್ನಾಗಿದ್ಯಾ? ಓ ಅಂತ ಐತಿ ಅಂತ. ಓಕೆ, ಇವಾಗ ಮತ್ತೆ ಏನಾದ್ರು ಒಂದ್ ಮಾಡಿ ನೋಡೋಣ, ಏನ್ ಮಾಡ್ತೀಯಾ ಅಂತ ಹೇಳಿ ನೋಡ್ತೀನಿ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನ್ ಮಾಡ್ತೀಯಾ?
ಬೆಳಗ್ಗೆ ನಮ್ಮ ಅಮ್ಮ
ಓಕೆ.
ನಮ್ಮ ಅಪ್ಪ ಆರೂವರೆಗೆ ಎದ್ದೇಳ್ತಾರೆ.
ಓಕೆ, ಎದ್ದೇಳಿದ್ಮೇಲೆ ಏನ್ ಮಾಡ್ತೀಯಾ? ಮೊದ್ಲು ಫೋನ್ ನೋಡ್ತೀಯಾ, ಬ್ರಷ್ ಮಾಡ್ತೀಯಾ? ಫೋನ್ ನೋಡ್ತೀಯಾ? ಬ್ರಷ್ ಮಾಡಲ್ಲ ತರ್ಟಿ. Thank you.
ಎಲ್ಲೋದ್ರಪ್ಪ ಇವರು? ಜಾನು ಮತ್ತೆ ಆತ ಇವರೆಲ್ಲ ಎಲ್ಲೋದ್ರು ಇವರು? ಓ, ಇಲ್ಲ ಅದಾರ.
ಕರಡಿ ಬಂದ ಬಂದ್ಬಿಟ್ಟ. ಏ ಏನಪ್ಪ?
ಅವಾಗಿಂದ ಬರೀ ಹುಡುಗಿಯರ್ ಜೊತೆನೆ ಇದೆಯಲ್ಲ, ಯಾರು ಇವ್ರು?
ಅಯ್ಯೋ, ನನ್ ಗರ್ಲ್ ಫ್ರೆಂಡ್ ಕಣಪ್ಪ. ನೋಡು ಎಷ್ಟ್ ಚೆನ್ನಾಗವಳೆ, ಗೆಣ್ಣೆ ಗೆಣ್ಣೆ ತರ ಇದ್ದಾರೆ.
ಅವ್ರು ನಿಮಗೆ ಏನಾಗ್ಬೇಕು?
ಗೆಣ್ಣೆ ಗೆಣ್ಣೆ ತರ ಇದ್ದಾರೆ.
ಇವ್ರ ನನ್ ಬಾಯ್ ಫ್ರೆಂಡ್.
ಅಯ್ಯೋ ನೋಡಿ ಎಷ್ಟ್ ಚೆನ್ನಾಗ್ ಗುರು.
ನನಗ ಒಂದು ತಿಳಿಯಲಿಗ್ಯದ, ಈ ಹುಡುಗಿಯರಿಗೆಲ್ಲ ಅಂಕಲ್ಗಳು ಮುದುಕರು ಇಂಥವ್ರೆ ಸಿಗ್ತಾರ, ನಮ್ಮಂತ ಸಿಂಗಲ್ಸ್ ಸ್ಮಾರ್ಟ್ ಹುಡುಗರೇನ್ ಸಾಯ್ಬೇಕಾ?
ಅಯ್ಯೋ ಏಯ್ ಲೈ ರಾಮ್ಗೆ ಗೊತ್ತಾ ಅಂತ ಇದೀಯಾ? ನಾನ್ ಗೊತ್ತಾನ ಹೇಗಿ?
ನಿನಗೆ
ನಾನ್ ಗೊತ್ತಾನ?
ಏ ಇಲ್ಲ ಅಂತ ಹೇಳ್ಬೇಡ.
ಏನ್ ಗೊತ್ತಾ ಅಂದ್ರೆ ಹೇಳ್ಬೇಡ. ಹೆಂಗ ಅಂತ ಹೇಳ್ತಾರೆ ನೋಡಿ ಫ್ರೆಂಡ್, ಎಷ್ಟ್ ಚೆನ್ನಾಗ್ ಹುಡುಗಿ, ಗೆಣ್ಣೆ ಗೆಣ್ಣೆ ತರ ಇದ್ದಾರೆ. Oh my God,
Love you baby.
love you.
ಈ ವಿಡಿಯೋ ಅಜ್ಜಿಗ್ ತೋರಿಸ್ತೀನಿ.
ಟೈಮ್ ಆಯ್ತು.
ಹುಡುಗಿ ನೀವ್ ಹುಡುಗಿ
ಹಾ, ನಾನ್ ನೋಡಿದೆ.
ನೋಡಿ.
No no no, best friends.
Best friend, okay.
ಹಾ, ಗರ್ಲ್ ಫ್ರೆಂಡ್ ಇಲ್ಲ, ಬೆಸ್ಟ್ ಫ್ರೆಂಡ್ಸ್.
ಹಾ, ಬೆಸ್ಟ್ ಫ್ರೆಂಡ್.
ಹಾ, ನೀನ್ ಇದ್ದರೆ ಒಳ್ಳೆ ಸೊಸೆ ನೋಡ್ಕೊಡು.
ಅಯ್ಯೋ
ಅಯ್ಯೋ ತಾತ, ನಾಚಿಕೆ ಆಗೋಯ್ತು.
ಅಯ್ಯೋ, ನಾನ್ ಹೆಲ್ಪ್ ಮಾಡ್ತಾ ಇದ್ದೀನಿ, ಆಮೇಲೆ ನಿಮ್ಗೆ ಕೊಡ್ತೀನಿ.
ಏ ಸುಮ್ಮನೆ ತಾತ, ಎಷ್ಟ್ ಜನ ಬೇಕು ನಿನ್ಗೆ?
ಇವ್ನು ಒಬ್ನೇ ಸಾಕು.
ಓ ತಾತ, ಸುಮ್ಮನಿರು, ನನ್ friend.
Happy birthday Darshan.
Thank you, thank you, thank you.
ದರ್ಶನ್ಗೋಸ್ಕರ like ಒಂದ್ ಸಾಂಗ್ ಇಲ್ಲೇ ಇದೆ.
ನಗ್ತಾ ನಗ್ತಾ ಬಾಳು ಹೀಗೆ ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಹದಿನೆಂಟನೇ ವರ್ಷದ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು.
Thank you. ದರ್ಶನ್ಗೋಸ್ಕರ ಏನಾದ್ರೂ ಹೇಳ್ಬೇಕು ಅಂದ್ರೆ ಸಮಥಿಂಗ್ ಸ್ಪೆಷಲ್ ಏನ್ ಹೇಳ್ತೀರಾ?
ಏ is a kind hearted person. ನಂಗೆ ಆ, ಈ ಇಯರ್ಸ್ ಅಲ್ಲಿ ಟೂ ತೌಸಂಡ್ ಫೈವ್ ಅಲ್ಲೇ ಸಿಕ್ಕಿದ್ದು, ಸ್ವಲ್ಪ ಟೈಮ್ ಸಿಕ್ಕಿದ್ದು, ಬಟ್ ತುಂಬಾ ಕ್ಲೋಸ್ ಆದ. ಹಾಗೇನೆ ಇವತ್ತಿನವರೆಗೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀವಿ. ಒಳ್ಳೆ ಹುಡುಗ, ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತಾನೆ, ಆಕ್ಟಿಂಗ್ ಕೂಡ ಮಾಡ್ತಾನೆ. ನನಗೆ ಪರ್ಸ್ನಲಿ ಅವನ ತುಂಬಾ ಖುಷಿ ಆಯ್ತು.
Thank you.
ನನ್ನ ಬಾಳ ಒಳ್ಳೆಯವನು, ನೇತ್ರ ಬಾಳ ಒಳ್ಳೆಯವನು. ಅಯ್ಯೋ
ಸಾಂಗೇ ಬರ್ತೈತಲ್ರಿ. ಪರವಾಗಿಲ್ಲ, ಕಂಟಿನ್ಯೂ ಮಾಡ್ಕೊಳ್ಳಿ.
ಅಯ್ಯೋ,
ಅದನ್ನೇ ಬ್ರಾಂದಿ ಕುಡ್ಕೊಂಡ್ ಬಂದ್ರು ನಿಂಗೆ ಭಯ ನಾನು ಚಿನ್ನ ಭಯ ನಾನು
ಅಯ್ಯೋ ಬ್ರ್ಯಾಂಡಿ
ಚಂದ ಕೊಟ್ರೆ ಚಂದ ಸತ್ತೀನೋ ತಾತ ಚೆನ್ನಾಗ್ ಸತ್ತೀನೋ.
ನೀನ್ ಮನೆ ಕಡೆ ಹೋಗ ನೋಡಿ.
ಹ್ಯಾಪಿ ಬರ್ಡೇ ದರ್ಶನ್, ಯಾವಾಗ್ಲೂ ಖುಷಿ ಖುಷಿಯಾಗಿ ಚೆನ್ನಾಗಿರು, ಹೀಗೆ ಇರು.
ಹೇಳೋ ನೋಡೋಣ ಎಷ್ಟು ಗೆಲ್ಲಗೋಳೆಣ್ಣ ಯಾವ ಪ್ಯಾಕೆಟ್ ಅಲ್ಲೂ ಕುಡಿತಾಳೆ ಕೇಳಬೇಕಣ್ಣ. ಹಲೋ.
ಹಾಯ್.
ಅಯ್ಯೋ ಗುರು, ಇವತ್ತು ಬೆಳಗ್ಗೆಯಿಂದ ಹುಡುಗಿ ನೋಡಿ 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 ಫುಲ್ ದಿಲ್ ಖುಷ್. ಅದ ಮೇಡಮ್, ಹೇಗಿದ್ದೀರಾ?
ಹಾಯ್,
ಅಯ್ಯೋ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಓ, ನಿಮ್ ಆಶೀರ್ವಾದದಿಂದ ನಾನು ತುಂಬಾ ಚೆನ್ನಾಗಿದ್ದೀನಿ. ಏನ್ ಹೆಸರು?
Ramya Gowda.
Ramya Gowda, I love you.
Thank you, love you.
ಅಯ್ಯೋ, ಚೆನ್ನಾಗಿದ್ದೀರಾ ರಮ್ಯಾ ಗೌಡ ಅವರೇ.
ಹಾ ಆ ದರ್ಶನ್ ತುಂಬಾ ಒಳ್ಳೆ ಹುಡುಗ, ಒಳ್ಳೆ ಆಂಕರಿಂಗ್ ಮಾಡ್ತಾರೆ, ಬ್ರೈಟ್ ಫ್ಯೂಚರ್ ಇದೆ.
ದರ್ಶನ್ ಬಗ್ಗೆ ಏನಾದ್ರು ಒಂದ್ ಸ್ವಲ್ಪ ಹೇಳಿ.
So happy birthday Darshan.
Thank you madam. ಏನ್ ಕೆಲಸ ಮಾಡ್ತಾ ಇರೋದು?
ನಾನ್ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ.
ಫ್ರೆಂಡ್ಸ್ ನೋಡಿ, ಹುಡುಗರ್ನ ಎಷ್ಟೊಂದೆಲ್ಲ ಮೋಸ ಮಾಡ್ತಾರೆ. ಪರವಾಗಿರಕ್ಕಂತ ಹುಡುಗಿರ್ನ ಪೇಂಟ್ ಹೊಡೆದ್ಬಿಟ್ಟು ಕಳಿಸ್ತಾರೆ. Thank you so much madam, nice job.
Thank you.
Thank you. ಗಟ್ಟಿಗಳ ಗಟ್ಟಿಗಳ ಗಟ್ಟಿಗಳ. ಇನ್ನು ಯಾವಾಗ್ಲೇ ಮದುವೆ ಆಗ್ತೀಯಾ?
ನಾನ್ ಮದ್ವೆ ಆಗಲ್ಲ, ಸನ್ಯಾಸಿ ಆಗ್ಬೇಕು ಅನ್ಕೊಂಡಿದ್ದೀನಿ.
ಯಾಕೆ?
ಕೈಲಾಸಕ್ಕೆ, ಕೈಲಾಸ.
ಕೈಲಾಸ.
ಕೈಲಾಸ ಹೋಗೋಣ, ನಿತ್ಯಾನಂದನ್ ಇದು ಶಿಷ್ಯ ಆಗಿ ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಅಯ್ಯೋ, ಒಳ್ಳೆ ಕಲೆಕ್ಷನ್, ಒಳ್ಳೆ ಒಳ್ಳೆ ಹುಡುಗಿರು.
ಆ ಮದ್ವೆ ಮದ್ವೆ ಆದ್ರೆ ಬರೀ ಒಂದೇ.
ಅದೃಷ್ಟ. ಒಂದು ಮದುವೆ ಆಗಿಲ್ಲ ಅಂದ್ರೆ ನೂರೊಂದು ಅಂತರ.
ಇಬ್ರು ಇದ್ದೀರಾ? ಅಪ್ಪಾ ದೇವ್ರೆ. ಓಕೆ ಅಣ್ಣ, ನಿಮ್ ಮದ್ವೆ ಆಗಿರಕ್ಕಂತ ಹುಡುಗಿ ಹೆಂಗಿರ್ಬೇಕು ಹೇಳಿ?
ಹುಡ್ಗಿ ಆಗಿದ್ರೆ ಸಾಕು ಅಲ್ವಾ ತಾತ?
ಯಾರು ಹುಡುಗಿ ಸಾಕು, ಕರ್ರಗೆ ದಪ್ಪಗೆ ಸಣ್ಣಗೆ ಹೆಂಗಂದ್ರೆ ಇರ್ಲಿ.
ಹಾ, ತಾತಂಗ್ ಫುಲ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಹೇಳ್ ತಾತ ನೀನು.
ಅಯ್ಯೋ, ಬೆಳಗ್ಗೆಲಿಂದ ತುಂಬಾ ಹುಡುಗಿ ನೋಡಿದೀನಿ. ಇಲ್ಲೇ ಯಾವ್ದಾದ್ರು ಒಂದ್ ಹುಡುಗಿ ನೋಡ್ಬಿಟ್ಟು ಮದುವೆ ಮಾಡ್ಕೋ.
ಆ, ಇಲ್ಲ ಇಲ್ಲ, ಯಾರು ನಮ್ಗೆ ಸೆಟ್ ಆಗಂತವ್ರಿಲ್ಲ.
ಯಾರು ಇಲ್ಲ, ಎಲ್ಲ ಮೇಕಪ್ಗಳಲ್ಲ, ಎಲ್ಲ ಮೇಕಪ್, ಎಲ್ಲ ಮುಖ ತೊಳ್ಕೊಂಡ್ ಬಂದ್ರೇನೆ ಗೊತ್ತಾಗುತ್ತೆ.
ಇಲ್ಲ ಇಲ್ಲ. ಹಾ ಹಾ, ಹೌದು ಹೌದು ತಾತ. ಹಾ,
ದರ್ಶನ್ ಬಗ್ಗೆ ಏನಾದ್ರು ಹೇಳಕ್ಕೋ?
ದರ್ಶನ್ ಬಗ್ಗೆ ಏನ್ ಹೇಳೋದು, ಹದಿನೆಂಟು ವರ್ಷ ಆಗೈತೆ, ದೊಡ್ಡವನಾಗೋನೀಗ.
ಎಸ್. ಹಾ, ದೊಡ್ಡ ಅಯ್ಯೋ,
ಹ್ಯಾಪಿ ದೊಡ್ಡನಾದಡೆ ದರ್ಶನ್.
ಅಕ್ಕಿ ದೊಡ್ಡನಾದ ಡೇ ವೆರೈಟಿ ಆಫ್ ಫಿಶ್.
ಹ್ಮ್
ಎಷ್ಟು ವರ್ಷ ಆಯ್ತು ದೊಡ್ಡನಾಗಿ?
ಈಗ ದೊಡ್ಡವರಾಗಿರೋದು ಹದಿನೆಂಟು ವರ್ಷ.
ಇವಾಗ ಎಷ್ಟು ಎಷ್ಟು ನಿಮಿಷ ಆಯ್ತು, ಎಷ್ಟು ಗಂಟೆ ಆಯ್ತು?
ಹಾ, ಎಷ್ಟ್ ನಿಮಿಷ ಅದೆಲ್ಲ ಗೊತ್ತಿಲ್ಲ, ಅವ್ರ ಅಪ್ಪ ಅಮ್ಮನ್ ಕೇಳ್ಬೇಕು.
ಅಯ್ಯೋ, thank you.
ಹಾ ತಾತ, ಆಮೇಲೆ ನಿಮ್ಮ ಅಜ್ಜಿಯಲ್ಲಿ ಒಬ್ನೇ ಬಂದಿದ್ಯಾ?
ಅಯ್ಯೋ, ಚಾನ್ಸ್ ತಗೊಂಡ್ ಎತ್ತರ ಎತ್ತರ ಗುರು.
ನೋಡ್ದ ನೀನು ಕಾರ್ಡ್ ಹಾಕ್ಬೇಕು ಹುಡ್ಗಿರ್ಗೆಲ್ಲ ಆಂಟಿ ತಿರ್ಗಿ ಅನ್ಬಿಟ್ಟು ಹೆಂಡ್ತಿನ್ ಬಿಟ್ಬಿಟ್ಟು ಬಂದಿದ್ಯಾ ಮನೆಯಿಂದ?
ನೀನು ಮದುವೆ ಆಡ್ತಾ ಗೊತ್ತಾಗುತ್ತೆ, ನೀನು ಮದುವೆ ಮಾಡ್ಕೊ ಗೊತ್ತಾಗುತ್ತೆ ಯಾರು ಬರ್ಬೇಕು ಯಾರು ಇಲ್ಲ.
ಹಾ, ನೀನ್ ನೀನ್ ಮದ್ವೆ ಆಗಿ ಇಷ್ಟೊಂದು ವರ್ಷ ಆಗೈತ, ತಾತ ಆಗಿದ್ದೀರ, ನಿನ್ನ ಎಕ್ಸ್ಪೀರಿಯನ್ಸ್ ಹೇಳು ನಿಂದು.
ಅಯ್ಯೋ ಗುರು, ಸಿಂಗಲ್ ಆಗಿರೋ ಮದುವೆ ಆದ್ರೆ ಒಂದು, ಮದುವೆ ಆಗಿಲ್ಲ ಅಂದ್ರೆ ನೂರಂದು ಹಂಗೆ ತರ ಇದು.
ಹಾ ನೋಡಿದ್ರ? ಸೊ ಎಲ್ರು ಯಾರ್ಯಾರು ಸಿಂಗರ್ ಇದ್ದೀರಾ ಎಲ್ಲ ಮಿಂಗಲ್ ಆಗ್ಬಿಡಿ ಫ್ರೆಂಡ್ಸ್.
ಯಾಕೆ ಸಿಂಗಲ್ ಆಗ್ಬೇಡಿ, ಸಿಂಗಲ್ ಆದ ಅಂದ್ರೆ ಒಳ್ಳೆ ತೊಂದರೆಗಳು, ಅದೇ ಪಾತೆ ಇದೇ ಪಾತೆ ಅದೇ ಮಾಡ್ದೆ ಇದೇ ಮಾಡ್ದೆ. Okay,
Hmm okay okay, thank you ತಾತ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ.
thank you, thank you ಚಿನ್ನ, thank you. ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ ಎಲ್ಲ ಮನ್ಸಲ್ಲಿ ಇರ್ಲಿ.
ಹಾ ಹಾ ಆಯ್ತು, ಮನ್ಸಲ್ಲೇ ಆಯ್ತು. ಆಶೀರ್ವಾದ ಮಾಡಿ ತಾತ.
ಹಾ, ನೂರು ವರ್ಷ ಸಿಂಗಲ್ ಆಗಿ ಬದುಕು.
ಆಶೀ- ಆಶೀರ್ವಾದ ಮಾಡಿ ತಾತ.
ಅಯ್ಯೋ, ನೂರು ವರ್ಷ ಸಿಂಗಲ್ ಆಗಿ ಬದುಕು.
ಹಾ ಹಾ ಪಕ್ಕ ಸಿಂಗಲ್ಲೇ.
ಹಾ, ಹೊಸ ಸಿಂಗಲ್ ಎಲ್ಲ ಕೈ ಹಾಕ್ತಾನೆ ನೋಡಿ ಫ್ರೆಂಡ್.
ಆಶೀರ್ವಾದ ತಗೊಳಕ್ ಹೋದೆ, ಮಿಸ್ ಆಗೋಯ್ತು, ಸಾರಿ ಫ್ರೆಂಡ್ಸ್, ತಪ್ಪು ತಿಳ್ಕೊಬೇಡಿ.
ಕೇಳಪ್ಪ, ಯಾವ ಹುಡುಗಿನ ನೋಡಿಲ್ಲ, ಯಾರು ಚೆನ್ನಾಗಿಲ್ಲ, ಆದ್ರೂ ಸದ್ಯಕ್ಕೆ ಯಾವ್ದಾದ್ರು ನೋಡ್ಕೊ.
ಏ ಯಾರು ಚೆನ್ನಾಗಿಲ್ಲ,
ವಯಸ್ಸಾಯ್ತು, ಎಸ್ ವಯಸ್ಸಾಯ್ತು, ನೀನು ನೋಡ್ಕೊಳಪ್ಪ.
ವಯಸ್ಸಾಯ್ತು,
ನಮ್ದೇನಿಲ್ಲಪ್ಪ, ವೈಫೈ ಎಲ್ಲಿ ಸಿಗುತ್ತೆ ಗಾಡಿ ಮಾತಾಡ್ತಾರದು ಅಷ್ಟೇ.
ಕೋಟಿ ಕೋಟಿ ಆಗ್ಬಿಟ್ಟೈತೆ.
ನೋಡು, ಒಂದ್ ಕೋಟಿ ರೂಪಾಯಿ ಖರ್ಚು ಮಾಡ್ಬಿಟ್ಟು ಬರ್ತಡೇ ಸೆಲೆಬ್ರೇಟ್ ಮಾಡ್ತಾನೆ.
ಏನು ಇದು ಕೋಟಿ ರೂಪಾಯ?
ಒಂದ್ ಕೋಟಿ ರೂಪಾಯಿ ಸ್ಟಾಪ್ ಆಗೋಯ್ತು.
ಏ ಕೋಟಿ ರೂಪಾಯಿ,
ಇದಕ್ಕೆ ಮೂರ್ ಕಂಬಕ್ಕೆ ಮೂರ್ ಕೋಟಿ ರೂಪಾಯ?
ಒಂದ್ ಕೋಟಿ ರೂಪಾಯಿ ಮದುವೆ ಅಂತ ನೋಡಪ್ಪ.
ಒಂದ್ ಕೋಟಿ ರೂಪಾಯಿ ಬರ್ತಡೆ ಅಂತೆ.
ನಿನ್ ಮದುವೆ ಯಾವ್ದು ಹೇಳು, ನಿನ್ ಮದುವೆನ ಬಂದ್ಬಿಟ್ಟು ನಿಲ್ಲಿಸ್ತೀನಿ. ಅಯ್ಯೋ ನಗ್ತಾನೆ ನಾಚಿಕೆ.
ನಾಚಿಕೆ ಅವನಿಗೆ.
ನೀನೇನು ನೋಡ್ಕೊಂಡಿಲ್ಲ ಹುಡುಗಿನ?
ಹ್ಮ್
ಅಯ್ಯೋ, ಅಜ್ಜಿ ಹೊಡಿತಾಳೆ,
ಅಜ್ಜಿ ಎಲ್ಲಿದ್ದಾರೆ?
ಅಜ್ಜಿ ಮನೇಲಿ ಇದ್ದಾಳೆ.
ಆ ಅಜ್ಜಿಗೆ ಯಾರು ಒಂದ್ ಏನಾದ್ರು ಇನ್ನೊಂದ್ ಸೆಕೆಂಡ್.
ಏ ಸುಮ್ನೆ ತಾತಪ್ಪ, ಸುಮ್ನೆ ಅಲ್ಲ, ಮನೆ ಒಂದು ಮೂರ್ ಮೂರ್ ಬಾಗಿಲು.
ಜಾಕಿ
ಇವಾಗ ಇವಾಗ್ಲೇ ಹಂಗೆ, ಅವಾಗ ಹೆಂಗೋ,
ಜಾಕಿ ಜಾಕಿ. ಅಯ್ಯೋ
ಈ ವಯಸ್ಸಲ್ಲೇ ಹಿಂಗೋ, ಅವಾಗ ನೀವ್ ಹೆಂಗೆಂಗೋ ಅಂತ ಕೇಳ್ಬೇಕು.
ಅಯ್ಯೋ, ಹೆಂಗ್ ಹೆಂಗ
ಅವಾಗ ಫುಲ್ ಎಲ್ಲಾ ದುಡ್ಡು ನೀರ್ ತೆಗಿತಿದ್ದ.
ನೆಲ ಗೊತ್ತಿಲ್ಲ ಬ್ರೋ, ಬೋರಲ್ಲಿ ಹಾಕ್ಸಿರ್ತಾರೆ, ಪಂಪ್ ಹೊಡೆದ್ರೆ ತೆಗ್ದಿರ್ತಾರೆ.
ಅಯ್ಯೋ, ಕಂಪ್ ಹೊಡಿತಾ ಇದೆ, ನೆಲನ ಗುದ್ದುತ್ತಾ ಇದೆ, ಎಲ್ಲಾನು ಮಾಡ್ತಾ ಇದೆ.
ಏನೇನ್ ಮಾತಾಡ್ತಿರೋ ಏನೇನಿಲ್ಲ.
ಅದಕ್ಕೆ ಈ ವಯಸ್ಸಾಯ್ತು.
ಏ ನೀನು ನೋಡಿ, ಯಾರಿಗಾದ್ರೂ ನೆಲ ಗುದ್ಬಿಟ್ಟು ನೀರ್ ತೆಗಿ.
ಅವ್ನ್ ಗೊತ್ತಾನೆ.
ಗೊತ್ತಾನೆ, ಕಂಕಿಲ್ಲ.
ಹೌದು,
ಹಾ, ಟಕ ಟಕ ಕಂಕಿದ್ಯಲ್ಲ, ಚಟ ಪಟ ಚಟ ಪಟ ಒನ್ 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 ಅಂತ ಹೇಳ್ಬೇಕು.
ಚಟಪಟ ಚಟಪಟ.
ಅವನು ಅಷ್ಟೇ ಯಾಕೆ
ಯಾರ್ಗೆ? ರಾಕಿ. ಏ ಕೋಟಿ ರೂಪಾಯಿ ಖರ್ಚು ಮಾಡ್ಬಿಟ್ಟು ಮಜಾ ಮಾಡ್ಕೊಂತಾನೆ ರಾಕಿ. ಎಲ್ಲಿದ್ದಾನೆ ರಾಕಿ ಬಾಯ್?
ಮದ್ವೆ ನಿಂತೋಯ್ತು.
ಇಲ್ಲ ಇಲ್ಲ ಇದೀವನಾ? ಆಯ್
ಆ, ನೀವು ದರ್ಶನ್ಗೋಸ್ಕರ ಏನಾದ್ರು ಅಂತ ಹೇಳಿ.
ತಕ್ಷಣ ಒಬ್ಬ
ದರ್ಶನ್ ಒಬ್ಬ
ದರ್ಶನ್ ಒಬ್ಬ ಹೇಳಿ, ಒಬ್ಬ
ಒಬ್ಬ
ಕೋಟಿ ರೂಪಾಯಿ ಬರ್ತಾರೆ.
ಒಂದ್ ಕೋಟಿ ರೂಪಾಯಿ ಬರ್ತಾನೆ ಮಾಡ್ತಾನೆ ಹೇಳಿ.
ಸದ್ದಲ್ಲಿ ನಿಂತೋಯ್ತು.
ಎಲ್ಲ ಕಂಬಕ್ಕೆ ಕೋಟಿ ರೂಪಾಯಿ ಅಂತೆ, ಅದ್ ಯಾವ ತರ ಲೆಕ್ಕ ಗೊತ್ತಿಲ್ಲ.
ಓ, ಕೋಟಿ ರೂಪಾಯಿ ಅಕ್ಕ ನಿನ್ಗೇನ್ ಗೊತ್ತು? ಸುಮ್ಮನೆ ಇರು. ಮತ್ತೆ ಹೇಳು, ವಿಶ್ ಮಾಡು.
ಹಾ, ಹ್ಯಾಪಿ ಬರ್ಡೇ ದರ್ಶನ್.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಮೆಚೂರ್ಡ್ ಆಗಿದ್ದಾನೆ, ಇನ್ ಮುಂದೆ ಒಳ್ಳೆ ಬುದ್ಧಿ ಶ್ರದ್ಧೆಯಿಂದ ಬೆಳೀಲಿ ಹೆಣ್ಮಗ.
ಈ ಲೆವೆಲ್ಗೆ ಕೊಟ್ಕೊಂಡು ದರ್ಶನ್ ಹದಿನೆಂಟು ವರ್ಷ ಆಗಿ ದೊಡ್ಡವನಾಗವನು, ಅದಕ್ಕೆ ಈ ಲೆವೆಲ್ಗೆ
ಕೋಟಿ ರೂಪಾಯಿ ಬರ್ತಡೇ ಸೆಲೆಬ್ರೇಷನ್ಗೆ.
ಕೋಟಿ ರೂಪಾಯಿ ಬರ್ತಡೆ ಅಂತೆ ಪಾಪ. ನಿಂತೋಗ್ಲಿಲ್ಲ, ಚೆನ್ನಾಗಾಯ್ತು. ಆದ್ರೆ ಸ್ವಲ್ಪ ಲೇಟ್ ಆಯ್ತು.
ಲೇಟ್ ಆಯ್ತು, ಬಟ್ ಹೆಂಗಿತ್ತು ಪಾರ್ಟಿ?
ಪಾರ್ಟಿನೂ ಶುರುನೇ ಮಾಡಿಲ್ವಲ್ಲ, ಬರೀ ಕೇಕ್ ಕೊಟ್ಟವ್ರಷ್ಟೇ, ಇನ್ನು ಪಾರ್ಟಿ ಮಾಡಿಲ್ಲ.
ಇನ್ನು ಕೇಕ್ ಕೊಟ್ಟಿದ್ರೆ ಪಾರ್ಟಿ ಮಾಡಿಲ್ಲ. ಲೈಕ್
ಕೇಕು ಕರೆಕ್ಟ್ ಕೊಟ್ಟಿಲ್ಲ, ಸ್ವಲ್ಪನೇ ಕೊಟ್ಟಿದ್ದು.
ಎಷ್ಟು ಕೊಟ್ಟಿದ್ದಾರೆ ಕೇಕು?
ಈಟೇ ಇಟ್ಟು.
ಅದು ಅಲ್ದಿರೋ ಇದು ಏನು ಯಾವ ಕೇಕ್?
ನಾರ್ಮಲ್ ಕೇಕ್, ಎಲ್ಲೋ ಪೈನ್ ಆಪಲ್ ಕೇಕ್ ಅಂತೆ.
ನನ್ಗೆ ನಾರ್ಮಲ್ ಕೇಕ್ ಇಷ್ಟ, ಸೊ ನನ್ಗೆ ನನ್ ಫೇವ್ರೇಟ್ ತರ್ಸಿದಾರಲ್ಲ, ಖುಷಿ ಆಯ್ತು.
ಯಾವ್ದೋ ಮುನ್ನೂರು ರೂಪಾಯಿ ಕೇಕು.
ಮುನ್ನೂರು ರೂಪಾಯಿ ಕೋಟಿ ರೂಪಾಯಿ ಬರ್ತಡೇ ಅಂತ
ಕೋಟಿ ರೂಪಾಯಿ birthday ಅಂತೆ. ಮುನ್ನೂರು ರೂಪಾಯಿದಂತೆ.
ಅಯ್ಯೋ ಶಿವನೇ.
ಸೊ ದರ್ಶನ್ ಬಗ್ಗೆ ಏನಾದ್ರು ಒಳ್ಳೇದ್ ಏನಾದ್ರು ಹೇಳ್ಬೇಕು ಅಂದ್ರೆ?
ನಮ್ ದರ್ಶನ್ ಎಷ್ಟು
ದರ್ಶನ್ ಅಪ್ಪ ಒಳ್ಳೆ.
ಅದೇ ಒಳ್ಳೇದು.
ಹಾ, ಅದು ಬಿಟ್ರೆ ಬೇರೆ ಗೊತ್ತಿಲ್ಲ.
ಏನಾದ್ರು ಸಮಥಿಂಗ್ ಅವನಿಗೋಸ್ಕರ ಒಂದ್ ಹಾಡು ಹಾಡು.
ಹಾಡ?
ಅದ್ಯಾವ್ದೋ ಆಡ್ತಾರಲ್ಲ ಹಾಡು, ಯಾವ್ದು?
ಯಾವ್ದು?
ಯಾವ ಸಾಂಗ್ ಗುರು? ಹಾ.
ದರ್ಶನ್.
ಅಷ್ಟು.
ಎಷ್ಟು ರೂಪಾಯಿ ಬರ್ತಡೆ?
ಒಂದ್ ಕೋಟಿ ರೂಪಾಯಿ.
ಕೋಟಿ ರೂಪಾಯಿ ಬರ್ತಡೆ ಅಂತೆ, ಆದ್ರೆ ವೆಜ್.
ಏನೋ ಕೋಶ್ವಿ.
ಹಾ ಹೇಳಿ.
ಏನೋ ಕೋಶ್ವಿ.
ಹಾ ಹೇಳಿ.
ಎಲ್ಲ ಹುಡುಗಿರು ಫೋಟೋ ತೆಗ್ದ ಇಲ್ಲ?
ಎಲ್ಲ ತೆಗ್ದೆಪ್ಪ.
ಅಯ್ಯೋ, ಏನ್ ಬಿಸಿಲು ಬರ್ತಾ ಇದೆ. ಅಯ್ ಕನ್ನಡಕ ತೆಗಿಲೆ. ಆ ಇವಾಗ ನೋಡು ಫ್ರೆಂಡ್ಸ್, ನೋಡಿ ಎಲ್ಲ ಹುಡುಗಿಯರಿಗೂ ಫೋಟೋ ತೆಗ್ದು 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 ಸುಸ್ತಾಗ್ಬಿಟ್ಟಿದ್ದಾನೆ.
ಬೆವರು ಬರ್ತಾ ಇದೆ.
ಯಾವ್ದು ದೇವ್ರು ಬರ್ತಾ ಇದೆ ನೋಡಿ. ಶ್ರೀ.
ಎಸ್.
ಯಾವ ಫೋಟೋ ಸ್ಟುಡಿಯೋ ಅಕ್ಕ ನಿಂದು?
Shri photography.
Shri photography. Friends, birthday party ಮದುವೆಗೆ ಎಲ್ಲ ಯಾರಿಗಾದ್ರೂ ಫೋಟೋ ಬೇಕು ಅಂದ್ರೆ ನಮ್ಮ ಅಣ್ಣನ್ನ ಡಿ ಎಂ ಮಾಡಿ ಅಣ್ಣಲ್ಲ.
ಹಾ ಎಸ್.
ಎಸ್ ಅಣ್ಣ. ನೋಡಿ ಫ್ರೆಂಡ್ಸ್, ನಾನು ಇವನ್ಗಿಂತ ಚಿಕ್ಕವನಿದ್ದೀನಿ, ಆದ್ರೂ ಬಿಳಿ ಕೂದ್ಲ ಬಂದಿದೆ, ಇವನು ಸ್ಟೈಟ್ ಆಗಿದೆ. ಓ ನಗ್ತಾನೆ.
ಏಜ್ ಆಗಿದೆ ಅಷ್ಟೇ ಅಲ್ವಾ?
ಏಜ್ ಆಗಿದೆ. ಏಜ್ is just number ಅಕ್ಕ, ಏಜ್ ಆಗಿಲ್ಲ ಇನ್ನು.
Okay.
Okay, thank you.
Thank you.